Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಏನು ಇದೊಂದು ಕಿಚನಲ್ಲಿ ನಿಂತಿದ್ದಾರೆ ಅಂತ ನೋಡ್ತಿದ್ದೀರಾ? ಇದು ನಮ್ಮದು ಆ್ಯಕ್ಚುಲಿ ಸೆಕೆಂಡ್ ಕಿಚನು. ನಾನು ಅವತ್ತು ನಾನ್ ವೆಜ್ ಮಾಡಿದ್ನಲ್ಲ, ಅದನ್ನು ನಾವು ಕಿಚನ್ ಅಂತ ಮಾಡಿಸ್ಕೊಂಡಿಲ್ಲ. ಸಡನ್ಲಿ ಪ್ಲ್ಯಾನಿಂಗ್ ಆಗಿ ನಾವು ನಾನ್ ವೆಜ್ ಇಲ್ಲಿ ಮಾಡಬಾರ್ದು ಅಂತ ಹೇಳಿ ಇದು ಮನೆ ಒಳಗಡೆನೆ ಇರೋದು ನಮ್ಮದು. ಫಸ್ಟು ಸ್ವೀಟ್ ಎಲ್ಲ ಮಾಡಿದ್ನಲ್ಲ, ಅದು ಬಂದು ಫಸ್ಟ್ ಕಿಚನು, ಇದು ಸೆಕೆಂಡ್ ಕಿಚನ್. ಇಲ್ಲಿ ನಾನ್ ವೆಜ್ ಮಾಡೋಕ್ಕೆ ಅಂತ ಮಾಡಿಸಿದ್ದು ನಾವು. ಆದರೆ ಮನೇಲಿ ದೇವ್ರು ಇರೋದ್ರಿಂದ ನಾವು ನಾನ್ ವೆಜ್ ಇಲ್ಲಿ ಮಾಡ್ತಿಲ್ಲ. ಸೊ ಇಲ್ಲೇ ನಮ್ಮ ಮಮ್ಮಿ ಏನಾದರೂ ಅಡುಗೆ ಮಾಡ್ಬೇಕಂದ್ರೆ ಅಲ್ಲಿ ಗ್ಯಾಸು ನಾಲ್ಕು ಕಡೆಗೂ ಗ್ಯಾಸ್ ಕಲೆಕ್ಷನ್ಸ್ ಹೋಗ್ಬೇಕು ಅನ್ನೋದ್ರಿಂದ ಇದು ಎರಡು ಸ್ಟವ್ ಇಟ್ಕೊಂಡು, ಎರಡು ಸ್ಟವ್ದು ಗ್ಯಾಸ್ ಇರೋದ್ರಿಂದ ಇಲ್ಲಿ ಸ್ವಲ್ಪ ಬೇಗ ಆಗುತ್ತೆ ಅಡುಗೆ ಅಂತ ಇಲ್ಲಿ ಏನಾದರೂ ಇದ್ದಾಗ ಮಾಡ್ತಾರೆ. ಅಲ್ಲಿ ಏನಾದರೂ ಜಸ್ಟ್ ಕಾಫಿ ಟೀ ಏನಾದರೂ ಮಾಡ್ಕೋತಾರೆ ಅಷ್ಟೇ. ಸೊ ನಾನಿವತ್ತು ಗಿಣ್ಣು ಮಾಡ್ತಾ ಇದ್ದೀನಿ. ಗಿಣ್ಣು ಅಂದರೆ 3-4 ಥರ ಮಾಡ್ತಾರೆ. ಕೆಲವರು ಅವಲಕ್ಕಿದು ಮಾಡ್ತಾರೆ, ಮತ್ತು ರೈಸ್ ಮಾಡ್ಕೊಂಡು ಮಾಡ್ತಾರೆ, ಮತ್ತು ರವೆದು ಮಾಡ್ತಾರೆ. ನಾನಿವತ್ತು ಮೊದಲನೇ ದಿನ ಕರು ಹಾಕಿರುತ್ತೆ ನೋಡಿ ಹಸು, ಆ ಥರ ಈ ಥರ ಹಾಲು ಬಂದಿರುತ್ತೆ, ಯೆಲ್ಲೋ ಕಲರು. ಈ ಹಾಲಿಂದ ಗಿಣ್ಣ ಮಾಡಿದಾಗ ಸಾಫ್ಟಾಗಿ ಹಲ್ವ ಥರ ಆಗುತ್ತೆ. ಸೊ ಈ ಗಿಣ್ಣು ತುಂಬ ಚೆನ್ನಾಗಿರುತ್ತೆ, ರಿಚ್ ಪ್ರೋಟೀನ್ ಕೂಡ ಇರುತ್ತೆ, ಇದು ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಇವಾಗ ಗಿಣ್ಣು ಹಾಲಿಗೆ ನಾರ್ಮಲ್ ಹಾಲನ್ನ ಮಿಕ್ಸ್ ಮಾಡ್ಕೋಬೇಕು. ನಾನು 1 ಲೀಟ್ರ್ ಗಿಣ್ಣಾಲು ತೊಗೊಂಡಿದ್ದೀನಿ, ಮತ್ತು 1 ಲೋಟ ನಾರ್ಮಲ್ ಹಾಲು ತೊಗೊಂಡಿದ್ದೀನಿ. ಇವಾಗ ಬೆಲ್ಲ ಹಾಕೊಳ್ಳೋಣ. ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ಕೋತೀನಿ, ಸ್ವೀಟ್ ಜಾಸ್ತಿ ತಿಂತೀನಿ ಅಂತ ಅನ್ನೋರು ಹಾಕೋಬೋದು. ಇದು ನೆನೆಯಕ್ಕೆ ಇಡಬೇಕು ಸ್ವಲ್ಪ ಹೊತ್ತು. ನಾನು ಈ ಕಡೆ ನೀರನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಇದೆಲ್ಲ ಸ್ವಲ್ಪ ಹೊತ್ತು ಕರಗಬೇಕು ಬೆಲ್ಲ ಎಲ್ಲ. ಹೆಂಗಿದ್ರು ಅದು ಗಿಣ್ಣು ಬಾಯ್ಲ್ ಆಗ್ಬೇಕಾದ್ರೆ ಕರಗುತ್ತೆ, ಆದ್ರೂ ಸ್ವಲ್ಪ ಟೈಮ್ ಕರ್ಗಕ್ಕಿಡೋಣ. ಅಷ್ಟರಲ್ಲಿ ನೋಡ್ಕೊಂಡು ಇದನ್ನು ಲಾಸ್ಟಲ್ಲಿ ಹಾಕೊಳ್ಳೋಣ. ಈ ಗಿಣ್ಣು ಹಾಲನ್ನ ನಾವು ಇದ್ರೊಳಗಡೆ ಹಾಕಿ ಬೇಯಕ್ಕಿಡೋದು. ಸೊ ಹಂಗಾಗಿ ಇದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡೋಣ, ಯಾಕಂದ್ರೆ ಅದು ಬೆಂದಾದ್ಮೇಲೆ ತಳ ಏನು ಹಿಡಿಬಾರ್ದು ಅಂತ. ಹಾಲುಂದೇನು ಜಾಸ್ತಿ ಹಿಡಿಯೋದಿಲ್ಲ, ಆದ್ರೂ ಹಾಕೋಬೇಕು. ಲಾಸ್ಟಲ್ಲಿ ನಮಗೆ ಗಿಣ್ಣ ರಿಮೂವ್ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ. ಒಂದೆರಡು ನಿಮಿಷ ಕರ್ಗಾದ್ಮೇಲೆ ಇದಕ್ಕೆ ಜಾಲರಿಯಿಂದ ಸೋರ್ಸ್ಕೋಬೇಕು ಹಾಲನ್ನ, ಯಾಕಂದ್ರೆ ಬೆಲ್ಲದ ಏನಾದ್ರು ಗಲೀಜೇನಾದ್ರೂ ಇದ್ರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೀರು ಕೂಡ ಕುದೀತಿದೆ. ಈ ತರ ಒಂದು ಇದಿಟ್ಕೊಂಡಿದ್ದೀನಿ ಸ್ಟೀಮ್ದು, ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಈ ತರ ನೀರು ಹಾಕಿ ಇಟ್ಟಿದ್ದೀನಿ. ಇದ್ರ ಒಳಗಡೆ ಇವಾಗ ನಾವು ಗಿಣ್ಣೊಂದು ಇಡಬೇಕು, ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ವೆಯ್ಟ್ ಮಾಡೋಣ. ಇದು ಕರಗಲಿ ಬೆಲ್ಲ ಎಲ್ಲ, ಅದಾದ್ಮೇಲೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡೋಣ.
ಬೆಲ್ಲ ಸ್ವಲ್ಪ ಕರಗಲಿ ಅಂತ ಈ ಥರ ಕೆಚ್ಕೋತಾ ಇದ್ದೀನಿ. ಹಾಲು ಹಾಕಿದ್ಮೇಲೆ, ಬೆಲ್ಲ ಒಳಗಡೆ ಹಾಕಿದ್ಮೇಲೆ ಆಲ್ಮೋಸ್ಟ್ ಕರಗಿದೆ, ಆದರೂ ಸ್ವಲ್ಪ ಸ್ವಲ್ಪ ಇದೆ. ತುಂಬ ಜನ ಕೇಳಿದ್ದೀರಾ ನೀವು ಒಬ್ಳೆ ಮಗಳ ಒಬ್ಳೆ ಮಗಳ ಯಾರು ಇಲ್ವಾ ಅಂತ. ಹೌದು, ನಾನು ಒಬ್ಳೆ ಮಗಳು. ಮಧುನು ಮತ್ತೆ ನಿಮ್ಮ ಸ್ವಂತ ತಂಗಿನ ಅಂತ ಕೇಳಿದ್ದೀರಾ. ಸ್ವಂತ ತಂಗಿಗಿಂತ ಹೆಚ್ಚಾಗಿ, ಅಕ್ಕ ತಂಗಿಗಿಂತ ಹೆಚ್ಚಾಗಿದ್ದೀವಿ. ಬಟ್ ನಾನು ಮಧು ಕಸಿನ್ಸು, ನಾನು ಒಬ್ಳೆ ಮಗಳು ನಮ್ಮ ಅಪ್ಪ ಅಮ್ಮಂಗೆ. ನನಗೆ ಅಣ್ಣ ತಮ್ಮ ತಂಗಿ ಯಾರು ಆಗಿದೆ. ಸೊ ಇವಾಗ ಹಾಲನ್ನ ನಾವು ಬಾಕ್ಸ್ಗೆ ಹಾಕೊಳ್ಳೋಣ. ತುಂಬ ಅಂದರೆ ತುಂಬ ಗಟ್ಟಿಗಿರುತ್ತೆ, ಯಾಕಂದರೆ ಮೊದಲನೇ ದಿನದ ಹಾಲು, ಈ ಹಾಲಲ್ಲಿ ಮಾತ್ರ ನಾವು ಈ ಥರ ಗಿಣ್ಣ ಮಾಡ್ಬೋದು. ಎರಡನೇ ದಿನ ಮೂರನೇ ದಿನ ಆದರೆ ಮಾಡೋಕ್ಕಾಗಲ್ಲ. ನೋಡಿ, ಇದು ಎಷ್ಟು ಯೆಲ್ಲೋ ಕಲರ್ ಥರ ಎಷ್ಟು ಕಲರ್ ಇದೆ. ಮತ್ತೆ ನೀವು ಎರಡನೇ ದಿನದ್ದು ಮೂರನೇ ದಿನದ ಹಾಲನ್ನು ಒಂದ್ಸಲ ಚೆಕ್ ಮಾಡಿ. ಇಲ್ಲಿ ನೋಡಿ, ಕಲ್ಲು ಇದೆ, ಮತ್ತೆ ಬೆಲ್ಲ ಇನ್ನೊಂದು ಸ್ವಲ್ಪ ಕರಗಬೇಕಿತ್ತು, ಅದನ್ನು ಸ್ವಲ್ಪ ಕರಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ಅದಕ್ಕೆ. ಮಿಕ್ಕಿರೋ ಬೆಲ್ಲನ ನಾನು ಕುಟ್ಟಣಿಗೆಯಲ್ಲಿ ಕೆಚ್ಕೋತಾ ಇದ್ದೀನಿ. ಅದಕ್ಕೆ ಹಾಕಿದ್ರೂ ಕರಗುತ್ತೆ, ಬಟ್ ಕಲ್ಲು ಏನಾದರೂ ಇದ್ರೆ ಅಂತ ಹೇಳಿ ಈ ಥರ ಮಾಡ್ಕೋತಾ ಇದ್ದೀನಿ. ಇವಾಗ ಏಲಕ್ಕಿ ಪುಡಿ ಮತ್ತು ಬಾದಾಮಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ಎಲ್ಲ ಸ್ವೀಟ್ಗೂ ದ್ರಾಕ್ಷಿ ಗೋಡಂಬಿ ಹಾಕ್ತಾ ಇರ್ತೀವಿ. ಸೊ ನಾನು ದ್ರಾಕ್ಷಿ ಗೋಡಂಬಿ ಹಾಕ್ತಿಲ್ಲ, ಬರೀ ಬಾದಾಮಿ ಹಾಕೊಂಡಿದ್ದೀನಿ. ಏಲಕ್ಕಿ ಫ್ಲೇವರಿಗೆ ಚೆನ್ನಾಗಿರುತ್ತೆ ಅಂತ ಹಾಕೊಂಡಿದ್ದೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಿ 20 ಮಿನಿಟ್ಸ್ ಆದರೂ ಬೇಯಿಸ್ಬೇಕು ಇದನ್ನು ಚೆನ್ನಾಗಿ. ಇದು ಇಡಬೇಕಾದ್ರೆ ಹುಷಾರಾಗಿಡಬೇಕು, ಏನಾದರೂ ಬಿದ್ದರೆ ಮುಗೀತು ಕತೆ, ಹಾಲೆಲ್ಲ ಚೆಲ್ಲೋಗುತ್ತೆ. ಕ್ಲೋಸ್ ಮಾಡಿರೋದ್ರಿಂದ ಇದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು 20 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಇವಾಗ ಪ್ಲೇಟ್ನ ಕ್ಲೋಸ್ ಮಾಡಿ 20 ಮಿನಿಟ್ಸ್ ಬೇಯಕ್ಕೆ ಇಡಬೇಕು. ಕೆಲವರು ಕುಕ್ಕರಲ್ಲೂ ಮಾಡ್ಕೋತಾರೆ. ನಾವು ಜಾಸ್ತಿ ಮಾಡ್ತಾ ಇರೋದ್ರಿಂದ, ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಮತ್ತೆ ಹಾಲು ಜಾಸ್ತಿ ಇರೋದ್ರಿಂದ ನಾವು ಈ ಥರ ಒಂದು ಪಾತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಕೆಲವರು ಕುಕ್ಕರಲ್ಲೂ ಮಾಡ್ಕೋತಾರೆ, ಮತ್ತೆ ಇಡ್ಲಿದು ಕುಕ್ಕರ್ ಇದೆಯಲ್ಲ ಅದರಲ್ಲೂ ಮಾಡ್ತಾರೆ. ನಮಗೆ ಸಾಕಾಗ್ತಿರ್ಲಿಲ್ಲ ಅದು ಅಂತ ಹೇಳಿ ನಾವು ನಮ್ಮದು ಅಂಗಡಿ ಹುಡುಗರಿಗೆ ಎಲ್ಲ ಕೊಡಬೇಕು, ಹಾಗಾಗಿ ಜಾಸ್ತಿ ಬೇಕು. ಮತ್ತು ನಮಗೆ ಜಾಸ್ತಿ ಇಷ್ಟ ಇದು ಗಿಣ್ಣು ಅಂದರೆ. ನಮ್ಮ ಪ್ರಿಯೋರಿದ್ದಾರೆ, ನಮ್ಮ ಪ್ರಿಯೋರ್ಗು ತುಂಬ ಅಂದರೆ ತುಂಬ ಇಷ್ಟ. ನಾನೇ ಫೋನ್ ಮಾಡಿ ಕರ್ಸ್ಕೊಂಡಿದ್ದೀನಿ ಇವಾಗ ನಮ್ಮ ಪ್ರಿಯೋರ್ನ, ನಾನು ಗಿಣ್ಣು ಮಾಡ್ತಾಯಿದ್ದೀನಿ ಬನ್ನಿ ಅಂತ. ಅವ್ರಿಗೂ ಫೇವ್ರೇಟು. ಸೊ ಎಲ್ಲರೂ ಜಾಸ್ತಿ ತಿಂತೀವಿ, ಅದಕ್ಕಾಗಿ ಜಾಸ್ತಿ ಮಾಡ್ತಾಯಿದ್ದೀವಿ. ಇವಾಗ 30 ಮಿನಿಟ್ಸ್ ಅದನ್ನ ಬೇಯಕ್ಕೆ ಬಿಟ್ಬಿಟ್ಟು ಬೇರೆ ಏನಾದರೂ ಕೆಲಸ ಇದ್ದರೆ ನೋಡ್ಕೊಂಡು ಬರೋಣ. ಇವಾಗ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಸೌಂಡೇ ಬರ್ತೈತೆ ಗೈಸ್, ಅದಕ್ಕೆ ಬಂದೆ ನಾನು ನೋಡೋಣ ಅಂತ. ನೋಡಿ ಹೆಂಗೆ ಕುದೀತೈತೆ ಅಂದರೆ ಅದು ಒಳಗಡೆ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಈ ಥರ ಶೇಕ್ ಹಾಕ್ಬೇಕದು ನೀರೆಲ್ಲ. ಮುಖಕ್ಕೆ ಏನಾದರೂ ಎರಚಿದ್ರೆ ಅಷ್ಟೇ ಮುಗೀತು, ಗಾಯ ಮಾರ್ಕ್ ಹಂಗೆ ಉಳ್ಕೊಳ್ಳುತ್ತೆ. ಇವಾಗ ಇನ್ನೂ ಇವಾಗ 10 ಮಿನಿಟ್ಸ್ ಆಗಿದೆ, ಇನ್ನೂ ಒಂದು 10 ಮಿನಿಟ್ಸ್ ಆಗಬೇಕು. ಅದು ಚೆನ್ನಾಗಿ ನೀರೆಲ್ಲ ಡ್ರೈ ಆಗಬೇಕು. ಇವಾಗ ಹಿಂಗೆ ಕ್ಲೋಸ್ ಮಾಡಿ ಇಟ್ಬಿಡೋಣ. ನೀರೆಲ್ಲ ಫುಲ್ಲು ಸುಂಡೋಗಿದೆ. ಮುಖಕ್ಕೆ ಎರಚಿದ್ರೆ ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಹುಷಾರಾಗಿ ಎತ್ತು ಕೆಳಗಡೆ ಇಟ್ಕೋಬೇಕು ಇವಾಗ ಇದನ್ನ. ಹಾ ನೋಡಿ, ನೀರೆಲ್ಲ ನಾನು ಹಾಕ್ದಾಗ ಎಷ್ಟಿತ್ತು, ನೀರೇ ಇಲ್ಲ, ಎಲ್ಲ ಫುಲ್ ಖಾಲಿ ಆಗೈತೆ. ಇವಾಗ ಓಪನ್ ಮಾಡೋಣ ಇದನ್ನ. ಸುಡುತ್ತೆ ಅಂತ ಚಾಕಲ್ಲಿ ಓಪನ್ ಮಾಡ್ತಾ ಇದ್ದೀನಿ ನಾನು. ಸುಡ್ತೈತೆ ಗಾಯ್ಸ್. ವಾವ್, ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಆಗುತ್ತೆ ಗಿಣ್ಣು. ಇವಾಗ ಬಿಸಿ ಇದ್ದಂಗೆ ಬೇಕಿದ್ರೆ ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಳ್ಳೋಣ. ಪೀಸ್ ಸ್ವಲ್ಪ ದೊಡ್ಡ ದೊಡ್ಡದು ಬರುತ್ತೆ, ಯಾಕಂದರೆ ನಾವು ದೊಡ್ಡದು ಬಾಕ್ಸಿಗೆ ಹಾಕಿರೋದ್ರಿಂದ ದೊಡ್ಡ ದೊಡ್ಡಗೆ ಬರುತ್ತೆ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ. ನನ್ನ ಮಗನಿಗೆ, ನಮ್ಮ ಮಾಧು ಅವ್ರಿಗೆ ಎಲ್ರಿಗೂ ಫೇವ್ರೇಟು. ಅಯ್ಯೋ, ಇನ್ನೊಂದು ಹೇಳ್ಬೇಕು ಅಂದ್ಕೊಂಡೆ. ಎಷ್ಟೋ ಜನ ಯಾಕೆ ಪೂಜಾ ಮಧು ಅಂತ ಅಂದ್ಕೊಂಡಿದ್ದೀರಾ, ಅದು ಪೂಜಾ ಮಧು ಅಲ್ಲ, ಪೂಜಾ ಮಾಧು ಗಾಯ್ಸ್. ಅದು ಮಾಧು ಅಂದರೆ ನನ್ನ ಹಸ್ಬೆಂಡ್ ನೇಮು. ಆ ಇಂಪ್ಲುಯೆನ್ಸ್ಗೋಸ್ಕರ ಮಧು ಅವ್ರ ನೇಮ್ ಹಾಕೊಂಡಿದ್ದೀರಾ ನೀವು ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಅದು ಮಧು ಅಲ್ಲ, ಮಾಧು. ಸರಿಯಾಗಿ ಓದಿ ಗಾಯ್ಸ್. ನಾನು 4 ಇಯರ್ಸ್ ಆಯಿತು ಇನ್ಸ್ಟಾ ಓಪನ್ ಮಾಡಿ. ಲೈಕ್ ಪಬ್ಲಿಕ್ ಅಕೌಂಟ್ ಮಾಡಿದ್ದು ಇವಾಗ ರೀಸೆಂಟಾಗೆ 1 ಇಯರ್ 2 ಇಯರ್ ಆಯಿತು. ಬಟ್ ಫಸ್ಟು ನಾನು ಪ್ರೈವೇಟ್ ಅಕೌಂಟ್ ಮಾಡಿದಾಗಿಂದನೂ 5 ಇಯರ್ಸಿಂದನೂ ನಂದು ಇರೋದೇ ಪೂಜಾ ಮಾಧು ಅಂತ. ಇವಾಗ ಇದನ್ನು ಇದಕ್ಕೆ ಹಾಕೊಳ್ಳೋಣ. ಸುಟ್ಟೈತೆ. ಮತ್ತು ಈ ಕಡೆ ಎಲ್ಲ ಹಿಂಗೆ ಹಾಕೊಳ್ಳೋಣ, ಯಾಕಂದರೆ ಅದು ಫುಲ್ಲು ಕಚ್ಕೊಂಡಿರುತ್ತೆ. ಕಚ್ಕೊಳ್ಳೋದೇನು ಆಗಿರಲ್ಲ. ಇಲ್ಲಿ ನೋಡಿ, ನಾವು ಪೂರ್ತಿ ಅದು ಒಳಗಡೆ ಜಾಸ್ತಿ ಇದಾಗಿರೋದ್ರಿಂದ ಕಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ಮಾಡ್ಕೋತಾ ಇದ್ದೀನಿ ನಾನು.
ಗಿಣ್ಣು ರೆಡಿ ಆಯಿತು. ನೋಡಿದ್ರಲ್ಲ ನಾನು ಯಾವ ಥರ ಮಾಡಿದೆ ಏನು ಅನ್ನೋದನ್ನ. ಇವಾಗ ಟೇಸ್ಟ್ ಮಾಡೋಣ. ಇನ್ನೂ 3-4 ಥರ ಗಿಣ್ಣು ಮಾಡ್ತಾರೆ. ನಿಮ್ಗೆ ಅದೇ ಆ ಥರ ಗಿಣ್ಣು ಬೇಕು ಅಂತಂದರೆ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆ ಗಿಣ್ಣನ್ನ ಮಾಡ್ತೀನಿ. ಇವಾಗ ಹೋಗಿ ತಿನ್ನೋಣ. ಪ್ರಿಯಾ, ಗಿಣ್ಣು ರೆಡಿ ಆಯಿತು, ತಿಂದ್ಬಿಟ್ಟು ಹೇಳು. ನಿನಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ತಿಂದು ಹೇಳಿ ನಿನ್ನೆ ಫಸ್ಟು ಅಂತ.
Thank you.
ನಾನು ತಿಂತೀನಿ, ನೀನು ತಿನ್ನು.
ಹಾಂ,
ಸುಳ್ಳೆಲ್ಲ ಹೇಳಿದ್ರೆ ಒಡ್ದಾಕ್ಬಿಡ್ತೀನಿ, ನಿಜ ಹೇಳು. ಏನೇ ಇದ್ರೂ ಕಮ್ಮಿ ಆಗಿದ್ರೆ ಕಮ್ಮಿ ಆಗೈತಕ್ಕ, ಏನಾದರೂ ಹಾಕ್ಬೇಕಿತ್ತಂತ ಹೇಳು.
ಏನಿಲ್ಲ, ಎಲ್ಲ ಕರೆಕ್ಟಾಗಿದೆ, ಚೆನ್ನಾಗಿದೆ.
ನಿಜ ಹೇಳು, ಇಷ್ಟ ಆಯ್ತಾ?
ಏ, ನಿಜ ಚೆನ್ನಾಗೈತೆ. ಹಿಂಗೆ ನನ್ನ ಫೇವ್ರೇಟು.
ಹೌದಾ?
ಅನ್ನನೋ ಅಕ್ಕಿನ ಹಾಕ್ಬಿಟ್ಟು ಮಾಡ್ತಾರಲ್ಲ, ಅದು ಇಷ್ಟನೇ ನನಗೆ.
ನನಗೂ ಅಷ್ಟೇ, ಇದೇ ಜಾಸ್ತಿ ಫೇವ್ರೇಟು. ನಮ್ಮ ಮಮ್ಮಿಗೆ ಜಾಸ್ತಿ ರೈಸಿಂದ ಮಾಡೋದಿಷ್ಟ, ಆದರೆ ನಂಗೆ ಇದಿಷ್ಟ. ನಿಂಗೆ ಇಷ್ಟ ಆಯ್ತಾ ಪ್ರಿಯಾ? ನಂದು ಬೌಲಲ್ಲಿ ನಮ್ಮ ನಿತಿನ್ ಬ್ರೋ ಎತ್ಕೊಂಡು ತಿನ್ಬಿಟ್ಟ ಗಾಯ್ಸ್. ಅದಕ್ಕೆ ನಾನು ಪ್ರಿಯನ ಹತ್ರ ಇಸ್ಕೊಂಡು ತಿಂತಾಯಿದ್ದೀನಿ. ಅಲ್ಲಿ ಹೋಗಿ ಹಿಡ್ಕೊಬರಕ್ಕೆ ಕಷ್ಟ ಅಂತ ಹೇಳಿ ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಏನು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ನನಗೆ ಅದನ್ನು ಕೂಡ ತಿಳಿಸಿ, ಓಕೆನಾ? ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu vlog. Thank you all.